ಸಿಎಂ ವಿರುದ್ಧದ MUDA ಹಗರಣ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಸಚಿವ ಬೈರತಿ ಸುರೇಶ್ ಆಫೀಸ್ಗೂ ಇದೀಗ ಮುಡಾದ ತನಿಖೆಯ ಬಿಸಿ ತಟ್ತಾ ಇದೆ. ಇಲ್ಲಿ ನಗರಾಭಿವೃದ್ಧಿ ಇಲಾಖೆ ಅಧಿಕಾರಿಗೆ ಇಡಿ ಅಥವಾ ಜಾರಿ ನಿರ್ದೇಶನಾಲಯ ಸಮನ್ಸನ್ನ ಜಾರಿ ಮಾಡಿದ್ದಾರೆ. ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗೆ ಇದೀಗ ನೋಟಿಸನ್ನು ಕೊಡಲಾಗಿದೆ. ಅಲ್ಲಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಸೂಚನೆ ಹೋಗಿದೆ. ದಾಖಲೆಗಳ ಸಮೇತ ಬರಬೇಕು, ಸುಮ್ಮನೆ ಬರೋದಲ್ಲ, ಡಾಕ್ಯುಮೆಂಟ್ಸ್ ಇಟ್ಕೊಂಡೇ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೂಡ ಸಮನ್ಸ್ ಇದೀಗ ಹೋಗಿದೆ. ಹಾಗಾಗಿ ಈಗ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗೆ, ಆನಂತರ ಸಚಿವರಿಗೂ ಬರುತ್ತೋ ಅನ್ನೋ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದೀಗ ಇ ಡಿ ಎಂಟ್ರಿ ಆಗಿದೆಯಲ್ಲ, ಇಡಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಅದೇ ಒಂದು ಮುಡಾದ ಸಂಬಂಧಪಟ್ಟಂಥ ಸಚಿವರಿಗೋ ಶಾಸಕರಿಗೋ ಯಾರಿಗೆ ಬೇಕಾದ ನೋಟಿಸನ್ನು ಕೊಡಬಹುದು. ಅವರು ಅವ್ರು ಸಚಿವರಾಗಿರಲಿ ಆಗದೇ ಇರಲಿ, ಇದಕ್ಕೆ ಯಾವುದಾದ್ರೂ ರೂಪದಲ್ಲಿ ಸಂಬಂಧ ಇದೆ ಅಂತ ಅವ್ರಿಗೆ ಮನವರಿಕೆಯಾದರೆ ಅಂಥವ್ರಿಗೆ ನೋಟಿಸನ್ನು ಕೊಡಬಹುದು. ಇದೀಗ ಬೈರತಿ ಸುರೇಶ್ ಅವರಿಗೆ ಈ ತಲೆಬಿಸಿ ಕೂಡ ಜಾಸ್ತಿ ಆಗ್ತಾ ಇದೆ.